ಸೌಜನ್ಯ ಪ್ರಕರಣದಲ್ಲಿ ಏನು ತನಿಖಾಧಿಕಾರಿಗಳು ಯಾರಿದ್ರಲ್ಲ, EO ಆಫೀಸರ್ಗಳು, ಯಾರು ನಮ್ಮ ವಕೀಲರು ಇರ್ಬೋದು, ಯಾರು ನಮ್ಮ EO investigation officer ಇರ್ಬೋದು, ಮೆಡಿಕಲ್ ಆಫೀಸರ್ಗಳು ಇರ್ಬೋದು, ಅವ್ರನ್ನ ಮರು ತನಿಖೆ ಮಾಡಿದ್ರೆ ಸತ್ಯಾಂಶ ಅಲ್ಲೇ ತಿಳಿಯುತ್ತೆ.
ಇವಾಗ ನಿಮ್ಮದೇ ಕ್ಷೇತ್ರದಲ್ಲಿ ಆಗಿರೋ ಘಟನೆ ಅದು, ರೇಪ್ ಆಗಿರೋದು, ಅದೆಲ್ಲ ವಿಚಿತ್ರವಾಗಿ ಸಾಯಿಸಿರೋದು ನಿಮ್ಮದೇ ಕ್ಷೇತ್ರದಲ್ಲಿ. ಹೆಗ್ಡೆ ಅವ್ರು ಹೇಳ್ತಾರೆ, ಧರ್ಮಸ್ಥಳ ನಮ್ಮನ್ನು ಯಾಕೆ ಎಳೀತಾರೆ, ಯಾವುದೋ ಒಂದು ಹೆಣ್ಮಗು ಸತ್ತರೆ ನಮ್ಮನ್ನು ಯಾಕೆ ಎಳೀತಾರೆ ಅಂತ ಕೇಳಿದ್ರಲ್ಲ, ಇಡೀ karnataka ದ ಹೆಣ್ಮಗಳು ಅವಳು, ಯಾವುದೋ ಒಂದು ಹೆಣ್ಮಗು ಅಂತಂದರೆ ಅವ್ರ ಮಗಳಲ್ಲ ಅಂತನಾ? ಅವ್ರ ಮಗಳಲ್ಲ ಅಂತನಾ? ಅಂದರೆ ನಮ್ಮ ಮಕ್ಕಳಾದರೆ ಮಾತ್ರ ನ್ಯಾಯ ಬೇಕು, ಬೇರೆಯವ್ರ ಮಕ್ಕಳಾದರೆ ಬೇಡ ಅಂತನಾ?
ಧರ್ಮಸ್ಥಳದಲ್ಲಿ ಯಾರೋ ಒಬ್ಬ ಅಧಿಕಾರಿ ಇದ್ದಾನೆ, ಅವನಿಗೆ ಪ್ರಶ್ನೆ ಮಾಡು. ಇದೇ ಕ್ಷೇತ್ರದ ಧಾರ್ಮಿಕ ಕ್ಷೇತ್ರದಲ್ಲಿ ಬರುವಂತ ಹೆಣ್ಣು ಮಗಳು ಅತ್ಯಾಚಾರ ಕೊಲೆ ಹಾಕ್ತಾರಂದ್ರೆ ಉತ್ತರ karnataka ದ ಸಾವಿರಾರು ಜನ ಬರ್ತಾರೆ. ನಮ್ಮ ಮಂಜುನಾಥ ಸ್ವಾಮಿ ಇದ್ದಾನೆ, ನಮ್ಮ ದೇವರಿದ್ದಾನೆ, ಯಾರು ಸಾವಿರ ನಾನೇ ಬರ್ತೀನಿ, ಈಗಲೂ ಬರ್ತೀನಿ, ಮುಂದಕ್ಕೂ ಬರ್ತೀನಿ. ನಮ್ಮ ಟಾರ್ಗೆಟ್ ಮಂಜುನಾಥ ಸ್ವಾಮಿಯೂ ಅಲ್ಲ, ಮಂಜುನಾಥ ಸ್ವಾಮಿಯ ಸನ್ನಿಧಿಯೂ ಅಲ್ಲ. ನಮಗ್ ಬೇಕಾಗಿರೋದು ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣಕ್ಕೆ ನಿಜವಾದ ಆರೋಪಿ ಯಾರು, ಅಪರಾಧಿ ಯಾರು, ಅದನ್ನ ಮುಚ್ಚಾಕುವಂತ ಪ್ರಯತ್ನ ಯಾಕೆ ಕೆಲ 5 ಜನ ಕಿಡಿಗೇಡಿಗಳು ಈ ಕೆಲಸ ಮಾಡ್ತಾ ಇದ್ದೀರಾ? ಸತ್ಯ ಹೊರಗೆ ಬರಲಿ ಬಿಡಿ. ಯಾಕೆ ದುಡ್ಡು ಕೊಡಬೇಕು, ಯಾಕೆ ಮಾಧ್ಯಮಗಳಲ್ಲಿ ಕೂತ್ಕೊಂಡು ಡೈವರ್ಟ್ ಮಾಡುವಂಥ ಕೆಲಸ ಮಾಡಬೇಕು? ನಾವು ಯಾರೂ ಇವತ್ತಿಗೂ ನಮ್ಮ ಬಾಯಲ್ಲಿ ಅವ್ರ ಹೆಸರು ಬಂದಿಲ್ಲ ಸರ್. ಅವರೇ ಹೋಗಿ ಚಾನಲ್ಸಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದಾರೆ ಅಂದರೆ ತಿಳ್ಕೊಳ್ಳಿ, ಸತ್ಯ ಅದೇ ಅಲ್ವಾ? ಸತ್ಯ ಅದೇ ಅಲ್ವಾ ಸರ್? ಆರೋಪಿಗಳು ಅವರೇ ಆಗಿರ್ತಾರಲ್ವ? ಅದನ್ನ ಮುಚ್ಚಾಕುವಂಥ ಪ್ರಯತ್ನ ಮಾಡಕ್ಕೆ ಹೋಗ್ತಾ ಇದಾರೆ ಅಂದರೆ ಮೇಲಿರುವಂಥ ಭಗವಂತ ನಾವೆಲ್ಲ ನ್ಯಾಯ ಕೊಡ್ಸೋಕ್ಕಾಗಿಲ್ಲ ಅಂದ್ರೂ ಇದ್ದಾನೆ. ಒಂದು ಸಲ ಪೆಟ್ಟಂತ ಕೊಟ್ರೆ ಫಸ್ಟು ಬೇರೆ ಸರ್. ಈಗ ಈ ಕಾಲದಲ್ಲಿ ಈ ಸೆಕೆಂಡಲ್ಲೇ ಭಗವಂತ ಕೊಡ್ತಾನೆ. ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಡೆಫಿನೆಟ್ಲಿ ಒಂದಲ್ಲ ಒಂದು ದಿವಸ ಸೌಜನ್ಯ ಅತ್ಯಾಚಾರ ಕೊಲೆ ಪ್ರಕರಣದ ವಿರೋಧಿಗಳಿಗೆ ಭಗವಂತ ಕೊಟ್ಟೇ ಕೊಡ್ತಾನೆ. ಅದನ್ನ ನಾವು ನೋಡೇ ನೋಡ್ತೀರಿ. ಇನ್ಯಾವತ್ತೂ ಒಂದು ಹೆಣ್ಣು ಮೇಲೆ ಕೆಟ್ಟ ಕಣ್ಣು, ಅತ್ಯಾಚಾರ, ಕೊಲೆ ಅಂತ ಯಾರಾದರೂ ಒಬ್ರು ಕಣ್ಣಿಡ್ತಾರೆ ಅಂದರೆ ಅವ್ರಿಗೆ ಸೌಜನ್ಯ ನೆನಪಾಗಬೇಕು, ಸೌಜನ್ಯ ಪ್ರಕರಣ ನೆನಪಾಗಬೇಕು. ಇವತ್ತಿಗೂ 13 ವರ್ಷ ಆಗಿ ಜೀವಂತವಾಗಿದೆ ಅಂದರೆ ಸೌಜನ್ಯ ಒಂದು ಶಕ್ತಿ sir. Because it's my personal experience. Soujanya ಒಂದು ಶಕ್ತಿ.
ಹೇಗೆ ಅಂದರು ಇವರು? ಇವರು ಧರ್ಮಾಧಿಕಾರಿಯಾಗಿ ಯಾವುದೋ ಒಂದು ಹೆಣ್ಮಗು ಸತ್ತರೆ ನನ್ನನ್ನು ಯಾಕೆ ಎಳಿತೀರಿ, ತನಿಖೆ ಮಾಡೋದಕ್ಕೆ ನಾನೇ ಹೇಳಿದ್ದು ಅಂತಂದ್ರಲ್ಲ, ಇವ್ರು ಮಾಡಬೇಕಿತ್ತು ತನಿಖೆನ. ನಾನೇ ಹೇಳಿದ್ದು ಅಂದರೆ ಆ ತನಿಖೆ ಆಗೋವರೆಗೂ ಇವ್ರು ಮಾಡಬೇಕಾಗಿತ್ತು. ಅವರದೇ ಕ್ಷೇತ್ರದಲ್ಲಿ ಆಗಿರೋದು. ಇವರು ಧರ್ಮಸ್ಥಳದ ಹೆಸರು ಯಾಕೆ ಎಳಿತೀರಿ ಅಂತ ಕೇಳಿದ್ರೆ, ಧರ್ಮಸ್ಥಳದಲ್ಲಿ ಇವ್ರು ಇರೋದ್ರಿಂದ ಈಗ ಯಾರು ಯಾವ ಊರಲ್ಲಿ ವಾಸಿಸ್ತಾರೆ ಅದಕ್ಕೆ ಅವರು ಆ ಊರಿನ ಹೆಸರನ್ನ ತಗೋತಾರೆ. ಆ ಊರಲ್ಲಿ ಏನು ಅತ್ಯಾಚಾರ ಆಗಿರುತ್ತೆ ಆ ಹೆಸರನ್ನ ಅಲ್ಲಿ ಬಳಸ್ಕೋತಾರೆ.
ಅದಕ್ಕೆ ನ್ಯಾಯ ಕೊಡಿಸ್ಬೇಕಾಗಿದ್ದು ಅವರು ಧರ್ಮ ತಾನೆ, ಧರ್ಮಾಧಿಕಾರಿ ಅಂದಮೇಲೆ ಧರ್ಮದಿಂದ ಅದು ನ್ಯಾಯ ಸಿಗಬೇಕು ತಾನೆ. ಸೌಜನ್ಯ ಪರ ಹೋರಾಟ ಮಾಡೇ ಮಾಡ್ತೀವಿ, ಅದು ನಿಲ್ಲಲ್ಲ. ನಿರಂತರವಾಗಿ ಅವ್ರಿಗೆ ಶಿಕ್ಷೆ ಆಗೋವರೆಗೂ ಪ್ರತಿ ಒಂದು ಹೆಣ್ಮಕ್ಳು ಹೋರಾಟ ಮಾಡೇ ಮಾಡ್ತೀವಿ.
ಆದರೆ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ತೀವಿ, ಹೆಣ್ಮಕ್ಳಿಗೆ ಆದ್ಯತೆ ಕೊಡ್ತಿದ್ದೀವಿ ಅಂತಾರೆ. ಬಟ್ ಈ ಥರ ವಿಚಾರಗಳು ಬಂದಾಗ ನಾವು ಯಾವ ಥರ ಇದ್ದೀವಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ಕಾನೂನಿದೆ, ಕಾನೂನಿದೆ, ಯಾವ ಕಾನೂನಿದೆ ಸರ್ ನಾನು ಹೇಳ್ತಿರೋದು? ನಂಗೆ ತುಂಬ ಬೇಜಾರಾಗ್ತಾಯಿದೆ. ನಾವು ಎಲ್ಲಿವರೆಗೂ ಹೋರಾಟ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ. ಯಾಕಂದ್ರೆ ನಾನು ಒಂದು ಹೆಣ್ಣಾಗಿ ನಮ್ಮ ಪರಿಸ್ಥಿತಿಗಳೇನಿದೆ, ಯಾವ ಥರ ಜನಗಳಿರ್ತಾರೆ, ಎಲ್ಲ ರಾಜಕೀಯ ವ್ಯವಸ್ಥೆ, ಯಾಕಂದರೆ ಎಲ್ಲ ಲಿಂಕ್ ಆಗಿದೆ ರಾಜಕೀಯವಾಗಿ.
ನಮ್ಮ karnataka ಸರ್ಕಾರ, ಘನವೆತ್ತ ಸರ್ಕಾರದಲ್ಲಿ ಒಂದು ಮನವಿ, ಈಗಾಗಲೇ ಸುಮಾರು ಪ್ರಕರಣಗಳನ್ನ ಬೇಸನೆ ಮಾಡಿದ್ದಾರೆ ನಮ್ಮ karnataka ಪೊಲೀಸು. ಮೈಸೂರು ಒಂದು ಪ್ರಕರಣ ಆಗ್ತು, ಬಹುಶಃ ಒಂದು ಟಿಕೆಟಿಂದ ಒಂದು ಆರೋಪಿಗಳನ್ನ ಹಿಡ್ಕೊಂಬಂದ್ರು ಎಲ್ಲ ಹೋಗ್ಬಿಟ್ಟು. ಅಂಥದ್ರಲ್ಲಿ ಇಷ್ಟು ಕಣ್ಮುಂದೆ ಎವಿಡೆನ್ಸ್ಗಳಿದ್ರು, ತನಿಖಾಧಿಕಾರಿಗಳು ಕಣ್ಮುಂದೆ ಇದ್ರು, ಅವ್ರನ್ನ ಮರು ತನಿಖೆಗೆ ನೀವು ಆದೇಶ ಮಾಡದೆ ಎಲ್ಲೋ ಇದ್ದೀರಾ ಅಂದರೆ ತಮಗೂ ಆರೋಪಿಗಳು ಯಾರು ಅಂತ ಗೊತ್ತಿದೆ. ಧರ್ಮಸ್ಥಳದಲ್ಲಿ ಇದೇನು ಸೌಜನ್ಯ ಅಂದ್ರೆ ಒಂದೇ ಪ್ರಕರಣ ಅಲ್ಲ, ಧರ್ಮಸ್ಥಳದಲ್ಲಿ ಅನುಮಾನಾಸ್ಪದವಾಗಿರುವಂಥ ಘಟನೆಗಳು, ಕೊಲೆಗಳು, ಆತ್ಮಹತ್ಯೆಗಳು ನೂರಾರಾಗಿದೆ. ಇದ್ರ ಬಗ್ಗೆನೂ ಚರ್ಚೆ ಮಾಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ.
ಪ್ರತಿ ಒಂದು ಹೆಣ್ಮಕ್ಳು ಅದ್ರ ಪರವಾಗಿ ನಿಲ್ತಾರೆ. ಒಂದೇ ಹೆಣ್ಮಗು ಅಂತಲ್ಲ, ಎಷ್ಟೋ ಅತ್ಯಾಚಾರಗಳಾಗಿವೆ. 9 ತಿಂಗಳು ಮಗಿನ ರೇಪ್ ಮಾಡಿ ಸಾಯಿಸಿದ್ರಲ್ಲ, ಯಾರು ನ್ಯಾಯ ಕೊಡಿಸಿದ್ರು ಅದಕ್ಕೆ? ಎಲ್ಲಿದೆ ಕಾನೂನು? ಅದನ್ನು ಮುಚ್ಚಾಕ್ದಂಗೆ ಇದನ್ನು ಮುಚ್ಚಾಕ್ತವ್ರೆ. ಎಷ್ಟೋ ಸಾವಿರಾರು ಸಾವಿರಾರು ರೇಪ್ ಕೇಸ್ಗಳು ಎಷ್ಟೆಷ್ಟು ಆಗುತ್ತೆ ಅದನ್ನೆಲ್ಲ ಮುಚ್ಚಾಕ್ತಾ ಬರ್ತಾವ್ರೆ. ಅದಕ್ಕೆಲ್ಲ ಯಾರು ಕಾರಣ?
ಸಮಾಜದಲ್ಲಿ ಇವತ್ತು ಎಚ್ಚೆತ್ಕೊಳ್ಬೇಕಾಗಿರೋದು ಯುವಜನಕರು, ಯುವಜನತೆ ಮತ್ತು ಮತದಾರರು. ಯಾಕೆ ಅಂದರೆ ಸೌಜನ್ಯ ಪ್ರಕರಣ ನಡೆದು ಸುಮಾರು 13 ವರ್ಷಗಳಾದರೂ ಇವತ್ತು ದೇಶ ಅಂತಂದರೆ ಒಂದು ತಾಯಿ ಹೆಸರು ಭಾರತಾಂಬೆ ಅಂತೀವಿ, ನಾಡು ಅಂತಂದರೆ ಇವತ್ತು ಕನ್ನಡಾಂಬೆ ಅಂತೀವಿ. ಒಂದು ಹೆಣ್ಣನ್ನು ಪೂಜಿಸುವಂಥ ಒಂದು ದೇಶದೊಳಗಡೆ 13 ವರ್ಷ ಆದರೂ ಇವತ್ತು ಆ ಒಂದು ಪ್ರಕರಣಕ್ಕೆ ಒಂದು ಅಪರಾಧಿಗಳನ್ನ ಹಿಡಿಯೋಕ್ಕೆ ನಮ್ಮ ಕಾನೂನು ಸುವ್ಯವಸ್ಥೆ ಆಗ್ತಾ ಇಲ್ಲ ಅಂತಂದರೆ ಎಷ್ಟು ನಮ್ಮ ಕಾನೂನು ಸುವ್ಯವಸ್ಥೆ ಇವತ್ತು ಹದಗೆಟ್ಟಿದೆ ಅಂತ ಹೇಳ್ಬೋದು. ಬಹುಶಃ ಎಲ್ಲ ಇವತ್ತು ನಾವು ನೋಡೋದಾದರೆ ನ್ಯಾಯ, ನೀತಿ, ಧರ್ಮ ಅಂತಂದರೆ ಎಲ್ಲೋ ಬಹುಶಃ ಪ್ರಭಾವಿಗಳಿಗೋ ರಾಜಕಾರಣಿಗಳಿಗೋ ಹಣ ಇರೋರಿಗೂ ಮಾತ್ರ ಮೀಸಲಾಗಿದೆ ಹೊರತು ಒಂದು ಸಾಮಾನ್ಯ ಬಡ ಕುಟುಂಬದ ಹೆಣ್ಣು ಮಗಳಿಗೆ ಇವತ್ತು ದೇಶದೊಳಗಡೆ ಕಾನೂನೊಳಗಡೆ ನ್ಯಾಯ ಸಿಗ್ತಾ ಇಲ್ಲ ಅಂತಂದರೆ ಎಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿದೆ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ಈಗ ನಾನು ಬಹುಮುಖ್ಯವಾಗಿ ಹೇಳೋದಂದರೆ ಇವತ್ತೇನು ಪ್ರಕರಣ ನಡೆದಿದೆ, ಆರೋಪಿಗಳು ಶಿಕ್ಷೆ ಆಗುತ್ತೋ ಇಲ್ವೋ ಖಂಡಿತ ನಮಗಂತೂ ಗೊತ್ತಿಲ್ಲ. ಬಟ್ ಜನರನ್ನು ಒಂದು ಏನು ಮಾಡ್ಬೋದು ನಾವು ಒಂದು ವಿಚಾರ ತಿಳಿಸ್ಬೇಕು ಅಂತಂದಾಗ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಹಕ್ಕೊತ್ತಾಯ ಇರೋದು, ಈಗಾಗಲೇ ಹೋರಾಟ ಸಮಿತಿಯವರು ಒಂದು ಜನ ಕೂತ್ಕೊಂಡು ನಾವು ಪ್ಲ್ಯಾನ್ ಮಾಡ್ತಿರೋದು, ಹೆಣ್ಣು ಮಕ್ಕಳಿಗೆ karnataka ದಲ್ಲಿ ಆದಂಥ ವಿಶೇಷವಾದಂಥ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳು ಬರಬೇಕು ಇನ್ನು ಮುಂದೆ.
ಹಾಗಾಗಿ ಅವ್ರು ಸಾಯೋಕ್ಕಾಗತ್ತಾ? ಒಂದು ಹುಡುಗಿ ಅವಳನ್ನೇ ಕಲ್ಲೇ ತಗೊಂಡು ಸಾಯೋಕ್ಕಾಗತ್ತಾ ಸರ್ ಹೇಳ್ದಂಗೆ? ಈಗ ಅವಳು ದೌರ್ಜನ್ಯ ಆಗಿದೆ, ರೇಪ್ ಆಗಿದೆ ಅನ್ನೋದು ಡಾಕ್ಟ್ರು ಸರ್ಟಿಫಿಕೇಟ್ ಇದು ಮಾಡಿದೆ ಅಲ್ವಾ? ಮತ್ತು ಅದಕ್ಕೆ ಅಪರಾಧಿ ಯಾರು? ಹಾಗಾದ್ರೆ ಎಲ್ಲಿಂದ ಬಂದಿರ್ತಾನೆ? ಬೇರೆ ದೇಶದಿಂದ ಬರೋಕ್ಕೆ ಸಾಧ್ಯನಾ? ನಮ್ಮ ಪ್ರಕಾರ ಬೇರೆ ದೇಶದಿಂದ ಬಂದಿದ್ದು ಅವಳನ್ನ ರೇಪ್ ಮಾಡಿದಾಳೆ ಅಂತಲೇ ಹೇಳ್ಬೋದು ಹಂಗಾದ್ರೆ.
ಇಲ್ಲ, ಅದನ್ನು ಕಂಡುಹಿಡಿಬೋದು, ಬೇರೆ ದೇಶದಿಂದ ಬಂದರೂ ಕೂಡ ಕಂಡುಹಿಡಿಬೋದು.
ಹೌದು, ಇಷ್ಟೊಂದು ಸಮಸ್ಯೆಗಳು ಈ ಥರ ಇದೆ. ಕಾನೂನಿದೆ, ಕಾನೂನು ಚೌಕಟ್ಟಿಗೆ ನಾವು ತಲೆ ಬಾಗಬೇಕು, ಸಂವಿಧಾನ ಇದೆ ಅಂತ ನಾವು ಸಂವಿಧಾನ ಕತೆಗಳನ್ನ ಹೇಳ್ತಾ ಕೂತಿದ್ದೀವಿ ಹೊರತು ನಾವೇ ಸತ್ತ ಮೇಲೆ ಈ ಥರ ಆದಮೇಲೆ ನಾವು ಯಾವ್ರನ್ನ ಇಲ್ಲ ನಾವು.